ಅರ್ವಿ ಶಿವಕುಮಾರ್, ನಮ್ಮ ಹುಡುಗರಿಗೆ ಕೆಲಸ ಮಾಡೋ ಆಸೆ ಇದೆ, ಮೈಯಲ್ಲಿ ಶಕ್ತಿ ಬೇರೆ ಇದೆ. ಆದ್ರೆ ಕೈಯಲ್ಲಿ ಒಳ್ಳೆ ಟೂಲ್ಸ್ ಇಲ್ಲ ಅಂದ್ರೆ ಹೆಂಗ್ರಿ? ಬರೀ ಹಳೆ ಸಾಮಾನಲ್ಲಿ ಎಷ್ಟು ದಿನ ಕಷ್ಟ ಪಡ್ತಾರ್ರಿ ಇವರು?
ಸರ್, ನೀವು ಟೆನ್ಷನ್ ತಗೋಬೇಡಿ. ನಮ್ ಕಾರ್ಮಿಕ ಇಲಾಖೆಯಿಂದ ಟೂಲ್ ಕಿಟ್ ಸೌಲಭ್ಯ ತಂದಿದ್ದೀವಿ. ನೋಂದಾಯಿತ ಕಾರ್ಮಿಕರಿಗೆ ಫ್ರೀಯಾಗಿ ಟೂಲ್ ಕಿಟ್ ಕೊಡ್ತೀವಿ. ಜೊತೆಗೆ ಕೆಲಸ ಕಲಿಯೋಕೆ ಟ್ರೈನಿಂಗ್ ಕೂಡ ಕೊಡ್ತೀವಿ.
ದೇವ್ ಒಳ್ಳೇದಾಯ್ತು ಕಣಯ್ಯ. ಇದಕ್ಕೆ ನಾವು ಕಂಪ್ಯೂಟರ್ ಅಂಗಡಿಗೆ ಏನಾದ್ರೂ ಹೋಗ್ಬೇಕಾ ಅಂತ?
ಇಲ್ಲ ಸರ್, ಇದು ಆನ್ಲೈನ್ ಅಲ್ಲ. ಕಾರ್ಮಿಕರು ನೇರವಾಗಿ ಕಾರ್ಮಿಕ ಇಲಾಖೆ ಕಚೇರಿಗೆ ಹೋಗಿ ಅರ್ಜಿ ಕೊಡಬೇಕು. ಎರಡೇ ದಾಖಲೆ ಸಾಕು. Board ID card, application form fill ಮಾಡಿಕೊಟ್ರೆ ಸಾಕು. ಆದ್ರೆ ಇನ್ನೊಂದು ಕಂಡೀಷನ್ ಇದೆ ಸರ್.
ಏನ್ರಿ ಅದು?
ಒಬ್ಬ ಕಾರ್ಮಿಕನಿಗೆ ಲೈಫ್ನಲ್ಲಿ ಒಂದೇ ಸಲ ಟೂಲ್ ಕಿಟ್ ಸಿಗೋದು. ಮತ್ತೆ ಟ್ರೈನಿಂಗ್ ಪಡಿಬೇಕು ಅಂದ್ರೆ ಅವರಿಗೆ 55 ವರ್ಷದ ಒಳಗೆ ವಯಸ್ಸಿರ್ಬೇಕು.
ಏನೇ ಆಗಿಲ್ರಿ, ಕೈಯಲ್ಲಿ ಕಸುವಿದ್ದಾಗ ದುಡಿಬೇಕು, ಸರ್ಕಾರ ಕೊಡೋ ಸವಲತ್ತನ್ನ ಪಡ್ಕೋಬೇಕು. ಏನೇ ಆಗ್ಲಿ, ಎಲ್ರಿಗೂ ಇದನ್ನ ಶೇರ್ ಮಾಡ್ರಪ್ಪ ಹಂಗಾರೆ.
ಮಿಸ್ ಮಾಡದೆ ನಮ್ಮ ಪೇಜ್ ಫಾಲೋ ಮಾಡ್ರಪ್ಪ.
ಸ್ಕಿಪ್ ಮಾಡಿದ್ರೆ ಹೋಯ್ತು ನೋಡಿ ನಮ್ಮ jakanakanews.